ಸ್ವಾಮಿ ಇಲ್ಲ, ನಾನು ನಿಜ ಹೇಳ್ತಾ ಇದೀನಿ, ಮಾಲೆ ಹಾಕಿದೀನಿ, ಸುಳ್ಳು ಹೇಳ್ಬಾರ್ದು ಸ್ವಾಮಿ. ಏಳ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಅಪ್ ಇದೆ ನಮ್ದು. ಏಳ್ನೂರ ಐವತ್ತು ರೂಪಾಯಿ ಯಾವ್ದಪ್ಪ ಅಂದ್ರೆ ಅದೇನ್ ಕಮ್ಮಿ ಬಜೆಟ್ ಇರಲ್ಲ, ಕ್ವಾಲಿಟಿ ಮೆಟೀರಿಯಲ್ ಇರುತ್ತೆ. Seven feet pole, pole size ಬಂದು ಐದು ನಾಲ್ಕು ಇರುತ್ತೆ. ಮತ್ತೆ ನಿಮ್ಗೆ R line zinc coated Tata wire ಇರುತ್ತೆ ಸ್ವಾಮಿ.
ಓಕೆ
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಡ್ವಾನ್ಸ್ ಕೇಳ್ತಾರೆ, ಬಟ್ ನಾನು ಕೇಳಲ್ಲ. ಅವ್ರ ಕೈಲಿ ಎಷ್ಟಾಗುತ್ತೋ ನೂರ ಒಂದ್ ರೂಪಾಯಿ ಕೊಟ್ಟು ತಗೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡಿದೀನಿ. ನಮ್ಗೆ ಕೆಲಸ ಆದ್ಮೇಲೆ ಬರುತ್ತಲ್ಲ ಪೇಮೆಂಟ್, ಅದು ಮುಖ್ಯ. ಕೆಲಸ ಆಗಿಂತ ಮುಂಚೆ ಇಸ್ಕೊತಾರಲ್ಲ, ಅದು ಮುಖ್ಯ ಅಲ್ಲ.
ಸ್ವಾಮಿ.
ಅವರು ನಮ್ ತಂದೆಯವರು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದಾರೆ. ನಾವ್ ಅವ್ರ ಜೊತೆಗಿದ್ದು ಕಲ್ತ್ಕೊಂಡು ಅದನ್ನ ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲ ಸ್ವಾಮಿ, ನಮ್ಗೆ ಇಂಟು ಮಾರ್ಕ್ ಬೇಕಂದ್ರೆ ನಿಮ್ಗೆ ಎಂಟ್ನೂರ ಐವತ್ತು ರೂಪಾಯಿ ಕ್ಲೋಸ್ ಮಾಡ್ಕೊಡ್ತೀನಿ ಪರ್ ಪೋಲಿಗೆ ಸ್ವಾಮಿ ನಿಮ್ಗೆ.
ಓಕೆ
ಮತ್ತೆ ಈ ಸಾವಿರ ಸಪೋರ್ಟ್ ಕಂಬನು ಹಾಕೊಡ್ತೀವಿ, ಎಂಟು ಕಲ್ಗೆ ಎರಡು ಸಪೋರ್ಟ್ ಕಂಬನು ಹಾಕೊಡ್ತೀವಿ. ಪ್ರತಿ ಒಂದು ಈ ತರ ಕಾರ್ನರ್ ಅಲ್ಲೂ ಪ್ರತಿಯೊಂದು ನಾವ್ ಏನ್ ಇಂಟು ಮಾರ್ಕ್ ಹೊಡಿತೀವೋ ಅಲ್ಲಿ ಲಾಕ್ ಮಾಡ್ತೀವಿ.
ಓಕೆ
ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಬೆಳೀರಿ, ಕುಲಿ ಕುರಿ ಫಾರ್ಮ್ ಮಾಡ್ರಿ, ಕುರಿ ಶೆಡ್ ಮಾಡ್ರಿ, ಕೋಳಿ ಫಾರ್ಮ್ ಮಾಡ್ರಿ, ಏನಾದ್ರೂ ಮಾಡ್ರಿ. ಯಾರು ಏನು ಒಳಗಡೆ ಬರೋದಕ್ಕಾಗಲ್ಲ. ನೀವು ಕುರಿ ಕೋಳಿ ಫಾರ್ಮ್ ಮಾಡ್ತೀರಾ, ಮೆಶ್ ಹಾಕ್ಸ್ಕೊಳ್ರಿ, ಒಳಗಡೆ ಒಂದು ಹಾವು ಸಹ ಬರಲ್ಲ. ಆ ತರ ಒಂದು ಮೆಶ್ ಹಾಕೊಡ್ತೀನಿ ನಾನು ನಿಮ್ಗೆ ಸ್ವಾಮಿ.
ಓಕೆ ಎಲ್ಲ
ಕಂಬ ಏಳಡಿ ಕಂಬದಿಂದ ಹಿಡಿದು ಹತ್ತಡಿ ಕಂಬದವರೆಗೂ ನಮ್ಮ ಹತ್ರ ಸಿಗುತ್ತೆ.
ಹ್ಮ್ ಹ್ಮ್
ಮೆಶ್ ಸಿಗುತ್ತೆ, ತಂತಿ ಸಿಗುತ್ತೆ, ನಾಟೆಡ್ ಮೆಶ್ ಸಿಗುತ್ತೆ. ನಾನು ಏನು ವಿಡಿಯೋದಲ್ಲಿ ಇವಾಗ ಏಳಡಿ ಕಂಬಕ್ಕೆ ಆರ್ ಲೈನ್ ಟಾಟಾ ತಂತಿ ಫೋರ್ಟೀನ್ ಬೈ ಫೋರ್ಟೀನ್ ಹಾಕೊಡ್ತೀನಿ ಅಂತ ಹೇಳಿದ್ದೀನಿ, ಜಿಂಕ್ ಕೋಟೆಡ್. ಅದನ್ನೇ ಏಳ್ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀನಿ, ಮಾಲೆ ಹಾಕಿದ್ದೀನಿ. ಮತ್ತೆ ನಿಮ್ಗೆ ಸೈಜ್ ಬಂದು ಐದು ನಾಲ್ಕು ಅಂತ ಹೇಳಿದ್ದೆ. ಬನ್ನಿ ಸ್ವಾಮಿ, ಐದು ನಾಲ್ಕು ಅಂತ ಹೇಳ್ತೀವಿ, ಬಟ್ ನೋಡಿ ಸ್ವಾಮಿ ಅರ್ಧ ಅಡಿ ಇದೆ ಕಲ್ ಸೈಜ್.
ಹೋ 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 ಸ್ವಾಮಿ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸ್ವಾಮಿ, ಚೆನ್ನಾಗಿದ್ದೀವಿ.
ಈಗ ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ ನಿಮ್ಗೆ. ಸ್ವಾಮಿ, ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಆ ಸ್ವಾಮಿ, ಎಲ್ಲಾ ನಮ್ಮ ರೈತ ಬಾಂಧವರಿಗೆ, ಕರ್ನಾಟಕ ರೈತ ಬಾಂಧವರಿಗೆ ನಮಸ್ಕಾರ. ಏನಂದ್ರೆ ನಮ್ಮ ಹೆಸರು ಅಜಯ್ ಅಂತ, ನಾವು fencing ಕಾಂಟ್ರಾಕ್ಟರ್. ಆ ನಾವು ಸುಮಾರು ನಮ್ಮ ತಂದೆಯವರು ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದಾರೆ. ನಾವ್ ಅವ್ರ ಜೊತೆಗಿದ್ದು ಕಲ್ತ್ಕೊಂಡು ಅದನ್ನ ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಪ್ರತಿಯೊಬ್ಬರು comment ಅಲ್ಲಿ ಹೇಳ್ತಾ ಇದಾರೆ, ರೇಟ್ ಎಷ್ಟು ಹೇಳ್ತೀರಾ, ರೇಟ್ ಎಷ್ಟು, ಮತ್ತೆ ಇಂಟು ಮಾರ್ಕ್ ಹಾಕೊಡ್ತೀರಾ, ಎಕ್ಸ್ ಟೈಪ್ ಎಲ್ಲ ಹಾಕೊಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಬಟ್ ಯಾರು ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಬಟ್ ನಾನು ಪ್ರೆಸೆಂಟ್ ಮಾಡಿರೋ ಕೆಲಸ ಇಂಟು ಮಾರ್ಕು, ಅದ್ರ ಬಗ್ಗೆ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಸ್ವಾಮಿ. ಏಳ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಅಪ್ ಇದೆ ನಮ್ದು. ಏಳ್ನೂರ ಐವತ್ತು ರೂಪಾಯಿ ಯಾವ್ದಪ್ಪ ಅಂದ್ರೆ ಅದೇನ್ ಕಮ್ಮಿ ಬಜೆಟ್ ಇರಲ್ಲ, ಕ್ವಾಲಿಟಿ ಮೆಟೀರಿಯಲ್ ಇರುತ್ತೆ. Seven feet pole, pole size ಬಂದು ಐದು ನಾಲ್ಕು ಇರುತ್ತೆ. ಮತ್ತೆ ನಿಮ್ಗೆ R line zinc coated Tata wire ಇರುತ್ತೆ ಸ್ವಾಮಿ, ಬಾರ್ಬೆಡ್ ವೈರ್ ಇರುತ್ತೆ.
ಓಕೆ
ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಕೋಟ್ ಮಾಡ್ತೀನಿ. ಇಲ್ಲ ಸ್ವಾಮಿ, ನಮ್ಗೆ ಇಂಟು ಮಾರ್ಕ್ ಬೇಕಂದ್ರೆ ನಿಮ್ಗೆ ಎಂಟ್ನೂರ ಐವತ್ತು ರೂಪಾಯಿ ಕ್ಲೋಸ್ ಮಾಡ್ಕೊಡ್ತೀನಿ ಪರ್ ಪೋಲಿಗೆ ಸ್ವಾಮಿ ನಿಮ್ಗೆ.
ಓಕೆ
ಮತ್ತೆ ಈ ಸಾವಿರ ಸಪೋರ್ಟ್ ಕಂಬನು ಹಾಕೊಡ್ತೀವಿ, ಎಂಟು ಕಲ್ಗೆ ಎರಡು ಸಪೋರ್ಟ್ ಕಂಬನು ಹಾಕೊಡ್ತೀವಿ. ಪ್ರತಿ ಒಂದು ಈ ತರ ಕಾರ್ನರ್ ಅಲ್ಲೂ ಪ್ರತಿಯೊಂದು ನಾವ್ ಏನ್ ಇಂಟು ಮಾರ್ಕ್ ಹೊಡಿತೀವೋ ಅಲ್ಲಿ ಲಾಕ್ ಮಾಡ್ತೀವಿ.
ಓಕೆ
ಬನ್ನಿ, ಲಾಕ್ ಸಿಸ್ಟಮ್ ಯಾವ ತರ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ. ತೋರಿಸಿ, ರೈತರಿಗೆ ತೋರಿಸಿ. ಈ ತರ ಲಾಕ್ ಮಾಡ್ಕೊಡ್ತೀವಿ ಕೆಲವರು.
ಓಕೆ ಈ ಲಾಕ್ ಆಗುತ್ತೆ ಇದ್ರಲ್ಲಿ.
ಹೌದು, ಈ ತರ ಲಾಕ್ ಮಾಡಿದಾಗ ನೋಡಿ ಈ ತರ ಎಳೆಯಕ್ ಆಗಲ್ಲ.
ಓಕೆ ಓಕೆ ಏನು ಆಗಲ್ಲ.
ಸೊ ಈ ತರ ಲಾಕ್ ಮಾಡಿರ್ಬೇಕು.
ಓಕೆ, ಈ ತರ ಎಲ್ಲ ಇಂಟು ಮಾರ್ಕ್ದು.
ಹೌದು, ಈ ತರ ಹಾಕೊಡ್ತೀವಿ ನಾವು
ಓಕೆ, ಸುಮಾರು ಜನ ಹೇಳ್ತಿರ್ತಾರೆ ರೇಟ್ ಕಡಿಮೆ ಅಂದ ತಕ್ಷಣ ಎಲ್ಲ ಕ್ವಾಲಿಟಿ ಇರಲ್ಲ ಅಂತ ಹೇಳಿ, ನೀವ್ ಏನಂತ ಹೇಳ್ತೀರಾ ಸ್ವಾಮಿ?
ಸ್ವಾಮಿ. ನೋಡಿ, ಎಲ್ರು ಪ್ರತಿಯೊಬ್ರು ಆಗೋದು ಎಂಟ್ನೂರ ಐವತ್ತು ರೂಪಾಯಿಗೆ ಮಾಡೋನು ಇದನ್ನೇ ಹಾಕೋದು.
ಹಾ,
ಏಳ್ನೂರ ಐವತ್ತು ರೂಪಾಯಿ ಮಾಡ್ತಾ ಇದೀವಲ್ಲ ನಾವ್ ಇದನ್ನೇ ಹಾಕೋದು. Zinc coated fourteen by fourteen ತಂತಿನೇ ಹಾಕೊಡ್ತೀನಿ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕಂಬಕ್ಕೆ. ಏಳು ಅಡಿ ಕಂಬ, ಆರ್ ಲೈನ್ ತಂತಿ. ನಿಮ್ಗೆ ಏನಾದ್ರು ಎಂಟಡಿ ಕಂಬ ಬೇಕಾ, ಅದನ್ನ ಹಾಕೊಡ್ತೀವಿ. ಏಳು ಲೈನ್ ತಂತಿ ಹಾಕೊಡ್ತೀನಿ, ಬರೀ ಒಂಬೈನೂರು ರೂಪಾಯಿಗೆ ಮಾಡ್ಕೊಡ್ತೀನಿ.
ಅವ್ರು ಯಾವ ತರ ಕೇಳ್ತಾರೆ ಆ ತರ.
ಇಲ್ಲ, ಹೌದೌದು, ನಂಗೆ ಮೆಶ್ ಹಾಕೊಡಿ ಅಂದ್ರೆ ಅದನ್ನು ಮಾಡ್ಕೊಡ್ತೀವಿ. ಯಾವ್ದಾರ ಲೋಕಲ್ ಅಲ್ಲಿ ನಮ್ಗೆ ಒಂದ್ ಏಳು ಅಡಿ ಐದ್ ಅಡಿ ಹೈಟ್ದು ಮಾಡ್ಕೊಡಿ ಅಂತಂದ್ರೆ ಅದನ್ನು ಮಾಡ್ಕೊಡ್ತೀವಿ. ಬರೀ ಸಾವಿರದ ನೂರ ಐವತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ. ಪ್ರತಿಯೊಂದು ಜಾಗಕ್ಕೂ ವಿಸಿಟ್ ಮಾಡ್ತೀವಿ.
ವಿಸಿಟ್ ಮಾಡಿದಾಗ ಕೆಲವ್ರು ಏನ್ ಮಾಡ್ತಾರೆ, ಇಪ್ಪತ್ ಸಾವಿರ ಮೂವತ್ ಸಾವಿರ ಅಡ್ವಾನ್ಸ್ ಕೇಳ್ತಾರೆ. ಬಟ್ ನಾನು ಕೇಳಲ್ಲ, ಅವ್ರ ಕೈಲಿ ಎಷ್ಟಾಗುತ್ತೋ ನೂರ ಒಂದ್ ರೂಪಾಯಿ ಕೊಟ್ಟು ತಗೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಗೆ ಕೆಲಸ ಆದ್ಮೇಲೆ ಬರುತ್ತಲ್ಲ ಪೇಮೆಂಟ್, ಅದು ಮುಖ್ಯ. ಕೆಲಸ ಆಗಿಂತ ಮುಂಚೆ ಇಸ್ಕೊತಾರಲ್ಲ ಅದು ಮುಖ್ಯ ಅಲ್ಲ ಸ್ವಾಮಿ. ಬೇರೆಯವರೆಲ್ಲ ಕೆಲಸ ಆಗ ಮುಂಚೆನೆ ಇಪ್ಪತ್ ಮೂವತ್ ಮೂವತ್ ಸಾವಿರ ದುಡ್ಡು ಇಸ್ಕೊಬಿಡ್ತಾರೆ. ಬಟ್ ನಾನು ಆತರ ಅಲ್ಲ, ಕಲ್ಲು ಮೆಟೀರಿಯಲ್ಸ್ ಎಲ್ಲ ಬಂದುವಾಗ ಹಂತ ಹಂತವಾಗಿ ಹಂತ ಹಂತವಾಗಿ ದುಡ್ಡು ಇಸ್ಕೊಂಡು ಹೋಗ್ತೀನಿ. ಅಡ್ವಾನ್ಸ್ ಅಂತ ನೂರ ಒಂದ್ ರೂಪಾಯಿ ಕೊಟ್ಟರೆ ಬಂದು ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀನಿ ಸ್ವಾಮಿ.
ಸುಮಾರು ಜನ ಎಲ್ಲ ಕಮೆಂಟ್ಸ್ ಅಲ್ಲಿ ಅಂತಿರ್ತಾರೆ, ವಿಡಿಯೋದಲ್ಲಿ ಹೇಳೋದೊಂದು ಅಥವಾ ಆಮೇಲೆ ಕಾಲ್ ಮಾಡಿದ್ಮೇಲೆ ಬೇರೆ ತರ ಹೇಳ್ತಾರ ಅಂತೇಳಿ, ಏನಂತ ಹೇಳ್ತಾರೆ ಸ್ವಾಮಿ?
ಸ್ವಾಮಿ ಇಲ್ಲ, ನಾನು ನಿಜ ಹೇಳ್ತಾ ಇದ್ದೀನಿ, ಮಾಲೆ ಹಾಕಿದ್ದೀನಿ, ಸುಳ್ಳು ಹೇಳ್ಬಾರ್ದು. ನಾನು ಏನು ವಿಡಿಯೋದಲ್ಲಿ ಇವಾಗ ಏಳು ಅಡಿ ಕಂಬಕ್ಕೆ ಆರ್ ಲೈನ್ ಟಾಟಾ ತಂತಿ ಫೋರ್ಟೀನ್ ಬೈ ಫೋರ್ಟೀನ್ ಹಾಕೊಡ್ತೀನಿ ಅಂತ ಹೇಳಿದ್ದೀನಿ, ಜಿಂಕ್ ಕೋಟೆಡ್, ಅದನ್ನೇ ಏಳ್ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀನಿ, ಮಾಲೆ ಹಾಕಿದ್ದೀನಿ. ಮತ್ತೆ ನಿಮ್ಗೆ ಸೈಜ್ ಬಂದು ಐದು ನಾಲ್ಕು ಅಂತ ಹೇಳಿದ್ದೆ. ಬನ್ನಿ ಸ್ವಾಮಿ, ಐದು ನಾಲ್ಕು ಅಂತ ಹೇಳ್ತೀವಿ, ಬಟ್ ನೋಡಿ ಸ್ವಾಮಿ ಅರ್ಧ ಅಡಿ ಇದೆ ಕಲ್ ಸೈಜು.
ಹೋ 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 ಹೋ
ಇದೊಂದ ಇದೊಂದಂತಲ್ಲ ಸ್ವಾಮಿ, ಇನ್ನೊಂದ್ ಕಲ್ ತೋರಿಸ್ಬೇಕಾ? ಬನ್ನಿ ಸ್ವಾಮಿ, ನೋಡಿ ಸ್ವಾಮಿ, ಇದನ್ನು ಅಷ್ಟೇ ಅರ್ಧ ಅಡಿ ಇದೆ ನೋಡಿ.
ಹಾ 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 ಅಲ್ವಾ? ನಾವು ರೈತರಿಗೆ ಮಾಡ್ತಾ ಇರೋದಲ್ವಾ?
ಹಾ ಹೌದು ಸ್ವಾಮಿ, ಕೆಲ್ ನಾನು ಐದು ನಾಲ್ಕೆ ಸೈಜ್ ಹೇಳೋದು ಐದು ನಾಲ್ಕೆ, ಬಟ್ ಅರ್ಧ ಅಡಿ ಬರುತ್ತೆ. ಏನಕ್ಕೆ ಅಂದ್ರೆ ಕಸ್ಟಮರ್ಗೆ ಅದಕ್ಕಿಂತ ಕಮ್ಮಿಗೆ ಬಂದ್ರೆ ಆಮೇಲೆ ನೋಡಪ್ಪ ಹೇಳೋದೊಂದು ಮಾಡೋದೊಂದು ಮಾಡ್ತೀಯ ಅಂತ comment ಹಾಕ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅರ್ಧ ಅಡಿ ಹೇಳಿರಲ್ಲ, ಐದು ನಾಲ್ಕು ಹೇಳಿರ್ತೀನಿ, ಬಟ್ ಇನ್ನು ಸ್ವಲ್ಪ ದಪ್ಪನೇ ಇರುತ್ತೆ ಕಲ್ಲು.
ಖಂಡಿತ ಸರ್ ಅಲ್ವಾ? ಮನೆಗಳು ಇದಾವ, ಯಾವ ತರ ಇಲ್ಲೆಲ್ಲ ಮಾಡಿದ್ರ ನೀವು fencing ಸರ್?
ಹೌದೌದು ಸ್ವಾಮಿ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಮನೆಗಳು ನೋಡಿ, ಇಲ್ಲೆಲ್ಲ ಕಾಣಿಸ್ತಾ ಇದೆ. ಇನ್ ಇದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಜಾಗ ಇದು. ಈ ಜಾಗದ ಓನರ್ ಏನ್ ಮಾಡ್ತಾರೆ, ಒತ್ತುವರಿ ಮಾಡ್ಕೊಬಿಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಯಾರಾದ್ರೂ ಬೇರೆ ಅಕ್ಕಪಕ್ಕ ಜಮೀನಲ್ಲಿ ಒತ್ತುವರಿ ಮಾಡ್ಕೋತಾರೆ ಅಂತ ಯೋಚನೆ ಮಾಡಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ fencing ಹಾಕೊಡ್ಬೇಕು ಅಂತ ಹೇಳಿದಾಗ ನಾವು fencing ಮಾಡ್ಕೊಟ್ಟಿದೀವಿ. ಇದಕ್ಕಿಂತ ಮುಂಚೆ ಜಾಗದವ್ರು ಗಲಾಟೆ ಎಲ್ಲ ಆಗಿ ಮತ್ತೆ ಸರ್ವೆ ಎಲ್ಲ ಮಾಡಿಸಿ ಆ ಕೋರ್ಟು ಕಚೇರಿ ಅಂತ ಅಳೆದು ಒಂದು ಆರು ತಿಂಗಳು ಅಳೆದು ಮತ್ತೆ ಫೈನಲ್ ಆದಾಗ fencing ಮಾಡ್ಬಿಟ್ಬಿಡೋಣ, ಸುಮ್ನೆ ನಾಳೆ ದಿನ ಪ್ರಾಬ್ಲಮ್ ಬೇಡ, ಮತ್ತೆ ನಾಳೆ ಅದನ್ನ ಸರ್ವೆ ಮಾಡಿಸ್ಕೊಳ್ಳೋದು ಬೇಡ, ದುಡ್ಡು ಖರ್ಚೋದು ಬೇಡ, ಕೋರ್ಟು ಕಚೇರಿ ಎಳೆಯೋದು ಬೇಡ ಅಂತ ಒಂದು ಪ್ಲಾನ್ ಮಾಡಿ ಕಮ್ಮಿಗೆ ಒಂದು ಅಮೌಂಟ್ ಅಲ್ಲಿ ನಾವು ಮಾಡ್ಕೊಟ್ಟಿದೀವಿ ಸ್ವಾಮಿ.
ಹೌದು ಹೌದು. ಇಲ್ಲೇ ಅವ್ರ ತೋಟ ಇದೆ ಅಲ್ವಾ? ಎಲ್ಲ ತೆಂಗು ಆಗಿರ್ಬೋದು, ಅದಾಗಿರ್ಬೋದು ಅಲ್ವಾ?
ಹೌದು ಸ್ವಾಮಿ, ಅವು ಇದು ಹೌದು, ಇದು ಬೇರೆ ಅಲ್ಲ, ಅಣ್ಣ ತಮ್ದಿರ್ದೆ.
ಓಕೆ,
ಆ ಇದು ಅಣ್ಣ ತಮ್ದಿರ್ದೆ, ಸುಮ್ನೆ ಜಗಳ ಆಡೋಕ್ ಬೇಡ, ಡಿವೈಡ್ ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಫ್ಯಾಮಿಲಿಲಿ ಜಮೀನ್ ವಿಚಾರದಲ್ಲಿ ಹೆವಿ ಜಗಳ ಆಗೋದು, ಕೋರ್ಟ್ ಕಚೇರಿ ಹೇಳ್ಬಿಡ್ತಾರೆ, ಕೆಲವ್ರು ಮರ್ಡರ್ ಕೂಡ ಮಾಡ್ಬಿಟ್ಟಿದ್ದಾರೆ.
ಹೌದು.
ಸೊ ಅದಕ್ಕೋಸ್ಕರ ಮುಂದೆ ನನ್ನ ಮಕ್ಕಳಿಗೆ ಮೊಮ್ಮಕ್ಳಿಗೆ ಪ್ರಾಬ್ಲಮ್ ಆಗ್ಬಾರ್ದು, ಅವ್ರು ಜಗಳ ಆಡ್ಬಾರ್ದು, ಕೋರ್ಟ್ ಕಚೇರಿ ಅಲಿಬಾರ್ದು ಅಂತ ಹೇಳ್ಬಿಟ್ಟು ತಂತಿ ಕಂಬ ಹಾಕ್ಬಿಟ್ಟು ಬಿಟ್ಬಿಟ್ಟವ್ರೆ. ಇನ್ ಕೇಸ್ ಏನಾದ್ರು ಒಂದ್ ಮೂವತ್ತು ವರ್ಷ ಆದ್ಮೇಲೆ ತಂತಿ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಕಲ್ಲು ಲೈಫ್ ಲಾಂಗ್ ಇರುತ್ತೆ.
ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಾ ಸರ್ ನೀವು?
ನಿಮ್ ಹೊಲದಲ್ಲಿ ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಬೆಳೀರಿ, ಕುಲಿ ಕುರಿ ಫಾರ್ಮ್ ಮಾಡ್ರಿ, ಕುರಿ ಶೆಡ್ ಮಾಡ್ರಿ, ಕೋಳಿ ಫಾರ್ಮ್ ಮಾಡ್ರಿ, ಏನಾದ್ರೂ ಮಾಡ್ರಿ, ಯಾರು ಏನು ಒಳಗಡೆ ಬರೋದಕ್ಕಾಗಲ್ಲ. ನೀವು ಕುರಿ ಕೋಳಿ ಫಾರ್ಮ್ ಮಾಡ್ತೀರಾ, ಮೆಶ್ ಹಾಕ್ಸ್ಕೊಳ್ರಿ, ಒಳಗಡೆ ಒಂದು ಹಾವು ಸಹ ಬರಲ್ಲ, ಆ ತರ ಒಂದು ಮೆಶ್ ಹಾಕೊಡ್ತೀನಿ ನಾನು ನಿಮ್ಗೆ.
ಓಕೆ, ಎಲ್ಲಾ ಟೈಪ್ ಇದೆ ಅಂತ ಅನ್ನಂಗಾಯ್ತಲ್ವಾ?
ಎಂಟೆ ಎಲ್ಲ ಹೌದು ಸ್ವಾಮಿ, ಕಂಬ ಏಳಡಿ ಕಂಬದಿಂದ ಹಿಡಿದು ಹತ್ತಡಿ ಕಂಬದವರೆಗೂ ನಮ್ಮ ಹತ್ರ ಸಿಗುತ್ತೆ, ಮೆಶ್ ಸಿಗುತ್ತೆ, ತಂತಿ ಸಿಗುತ್ತೆ, ನಾಟೆಡ್ ಮೆಶ್ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತೆ ಕೋಳಿಗೆ ಏನು ಶೆಡ್ ಹಾಕ್ಬೇಕಂದ್ರೆ ಕೋಳಿದು ಮೆಶ್ ಬರುತ್ತೆ, ಚಿಕನ್ ಮೆಶ್ ಅಂತ ಬರುತ್ತೆ, ಅದು ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ, ಅದನ್ನು ಮಾಡ್ಕೊಡ್ತೀನಿ ನಾನು.
ಹ್ಮ್ ಹ್ಮ್
ಕಾಂಟ್ಯಾಕ್ಟ್ ಮಾಡಿ ಸ್ವಾಮಿ.
ಸ್ವಾಮಿ, ಈಗ ಮನೆ ಇಲ್ಲೇ ಇದಾವ, ಆಕ್ಚುಲಿ ಅವ್ರು ಕಾಂಪೌಂಡ್ ಹಾಕ್ಸ್ಬೇಕಾಗಿತ್ತು, ಇಲ್ಲೇ fencing ಮಾಡಿದ್ದಾರೆ.
ಹೌದು
ಯಾವ ತರ ಏನಂತ ಯಾವ ತರ ಖುಷಿಯಾಗಿದ್ದಾರೆ ಅವರೆಲ್ಲ?
ಸ್ವಾಮಿ, ಏನಂದ್ರೆ fencing ಯಾ ಏನಕ್ಕೆ ಹಾಕ್ಸಿದ್ರು ಅಂದ್ರೆ, ಒಂದು ಅವ್ರಿಗೆ ಏನಾದ್ರು ಕಾಂಪೌಂಡ್ ಹಾಕ್ಸ್ತೀನಿ ಅಂತಂದ್ರೆ ಹತ್ತರಿಂದ ಹದಿನೈದು ಲಕ್ಷ ಬೇಕು. ಇದು ಸರೌಂಡಿಂಗ್ ಇರೋದು ನಾಲ್ಕು ಎಕರೆ ಇದಿದೆ ನೋಡಿ, ಆ ಕಡೆ ಎಲ್ಲ ತೋರಿಸಿ ನಾಲ್ಕು ಎಕರೆ ಇದೆ. ಈ ನಾಲ್ಕು ಎಕರೆಗೆ ಏನಾದ್ರು ಅವ್ರು ಕಾಂಪೌಂಡ್ ಹಾಕ್ಸ್ತೀನಿ ಅಂದ್ರೆ ಅವ್ರು ಒಂದ್ ಎಕರೆ ಮಾರ್ಬಿಟ್ಟೆ ಮಾಡ್ಬೇಕಾಗುತ್ತೆ.
ಓಕೆ,
fencing ಅದ್ರಲ್ಲಿ ಒಂದ್ ಹತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅಂತೆ, ನಾಲ್ಕರಿಂದ ಐದ್ ಲಕ್ಷ ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ವಾ? ಒಂದ್ ಹತ್ತು ಪರ್ಸೆಂಟ್ ಅಲ್ಲಿ ನೋಡಿ ವೀಕ್ಷಕರು ಲೈವ್ ಆಗಿ ನೋಡಿ ಕಾಣ್ತಾ ಇದೆ, ಇಲ್ಲೇ ಮನೆ ಇದೆ. ಸೊ ಯಾರು ಆ ಕಡೆ ಹೋಗಂಗಿಲ್ಲ. ಸೊ ಎಲ್ಲಾನು ನೀಟಾಗಿ ಏನಂತ ಮಾಡಿಕೊಟ್ಟಿದ್ದಾರೆ.
ಮತ್ತೆ ಇನ್ನೊಂದು ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ, ನಮ್ಗೆ ಈ ತರ ಸಪೋರ್ಟ್ ಕಂಬ ಬೇಡ ಬೇಡ ಅಂತ ಹೇಳ್ತಾ ಇರ್ತಾರೆ. ಆಕ್ಚುಲಿ ಸಪೋರ್ಟ್ ಕಂಬ ಹಾಕಿದ್ರೆ ನಿಮ್ಗೆ ತಂತಿ ಲೈಫ್ ಬರೋದು, ತಂತಿ ಬಿಗೆ ಕುತ್ಕೊಳ್ಳೋದು.
ಹೋ ಹೋ ಹೋ
ಸಪೋರ್ಟ್ ಕಂಬ ಹಾಕಿಲ್ಲ ಅಂತಂದ್ರೆ ಅದೇ ಕಾರಣಕ್ಕೂ ತಂತಿ ಬಿಗೆ ಕುತ್ಕೊಳ್ಳಲ್ಲ.
ಸ್ವಲ್ಪ ಚೌಕಾಸಿ ಮಾಡಿ ಮಾಡೋದ್ರಿಂದ ಏನೂ ಇಲ್ಲ ಅಲ್ವಾ?
ಸೊ ಸ್ವಾಮಿ ಏನ್ ಗೊತ್ತಾ, ಇವಾಗ ಐದ್ ಸಾವಿರ ಇವತ್ತು ಉಳಿಸ್ತೀನಿ ಅಂತ ಹೋಗ್ತಾರೆ ಅವರು, ಸಪೋರ್ಟ್ ಕಂಬದಿಂದ ಒಂದ್ ಐದ್ ಸಾವಿರ ಉಳಿತದೆ ನಮ್ಗೆ ಬೇಡಪ್ಪ ಅಂತ ಹೇಳ್ತಾರೆ.
ಹೌದು ಹೌದು,
ಫ್ಯೂಚರ್ ಅಲ್ಲಿ ಐದೈದು ಸಾವಿರ ಉಳ್ಸೋಕೆ ಐವತ್ತರಿಂದ ಒಂದ್ ಲಕ್ಷ ಖರ್ಚು ಮಾಡ್ತಾರೆ, ರೀವರ್ಕ್ ಮಾಡ್ಕೊಂತಾರೆ.
ಖಂಡಿತ ಸರ್.
ಸೊ ಅದಕ್ಕೋಸ್ಕರ ಐದತ್ತು ಸಾವಿರ ಮುಖ ನೋಡ್ಬೇಡಿ, ಮಾಡಿಸ್ಬೇಕಾದ್ರೆ ನೀಟಾಗೆ ನಾವ್ ಹೇಳ್ತೀವಿ ಯಾವ ತರ ಮಾಡಿಸ್ಬೇಕು ಅಂತ, ವಿಸಿಟ್ ಮಾಡಿದಾಗ ಯಾವ ತರ ಮಾಡಿಸ್ಬೇಕು ಅಂತ ಹೇಳ್ತೀವಿ, ಅದೇ ತರ ಕೆಲಸ ಮಾಡಿಸ್ಕೊಳ್ಳಿ, ನಿಮ್ಗೆ ಲೈಫ್ ಕೂಡ ಚೆನ್ನಾಗಿ ಬರುತ್ತೆ.
ಹ್ಮ್
ಮತ್ತೆ ಇದ್ರ ಎಂಟೈರ್ ಏನೇನು ಕಾರ್ನರ್ಗಳಿರುತ್ತೆ ಅಲ್ಲೆಲ್ಲ ಡಬಲ್ ಪೋಲ್ ಹಾಕೊಡ್ತೀನಿ.
ಹ್ಮ್
ಮತ್ತೆ ಎಂಟು ಕಾಲ್ಗೆ ಎರಡು ಕಾಲ್ನ ಸಪೋರ್ಟ್ ಆಗಿ ನಿಲ್ಸ್ಕೊಡ್ತೀನಿ ನೀಟಾಗಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಿಗ್ ಸಮಯ ಅದೇ ಹೇಳೋದು, ರೈತರಿಗೆ ಐದತ್ತು ಸಾವಿರ ಮುಖ ನೋಡಕ್ ಹೋಗ್ಬೇಡಿ, ನೋಡಿ ಕೆಲ್ಸ ನಿಮ್ಗೆ ಏನಾದ್ರು ಸಪೋರ್ಟ್ ಕಂಬ ಕೊಟ್ಟಾಗ ಹೆಂಗ್ ಕಾಣಿಸುತ್ತೆ, ಸಪೋರ್ಟ್ ಕಂಬ ಕೊಡಕ್ ಮುಂಚೆ ಹೆಂಗಾಗುತ್ತೆ ಅಂತ ನೋಡಿ. ನಿಮ್ಗೆ ಏನಾದ್ರ ಆಮೇಲೆ ಸಪೋರ್ಟ್ ಕಂಬ ಕೊಡ್ಲೇಬೇಕು ಅನ್ಸಿದ್ರೆ ಕೊಡೋಣ, ಇಲ್ಲ ಬೇಡ ಬೇಡಕ್ಕೆ ಬೇಡ ಅಂದ್ರೆ ತೆಗ್ದ್ಬಿಡ್ತೀವಿ, ಅದ್ರಲ್ಲಿ ಪ್ರಾಬ್ಲಮ್ ಇಲ್ಲ.
ತರ fencing ಅನ್ನೋದು ಈಗ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಹೋಗಿ ಮಾಡ್ತಾರೆ, ಯಾವ ತರ ಸರ್ ನಿಮ್ದು?
ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತೀನಿ, ತಮಿಳ್ನಾಡಲ್ಲಿ ಕೂಡ ಸರ್ವಿಸ್ ಕೊಡ್ತೀನಿ, ಆಂಧ್ರದಲ್ಲೂ ಕೂಡ ಮಾಡಿದೀನಿ, ಚಿತ್ತೂರಲ್ಲಿ ತಮಿಳ್ನಾಡು ಚಿತ್ತೂರು ಬಾರ್ಡರ್ ಕರ್ನಾಟಕ ಬಾರ್ಡರ್ ಅಲ್ಲೂ ಕೂಡ ಮಾಡಿದೀನಿ. ಆ ಮತ್ತೆ ಚಿಂತಾಮಣಿಲೂ ಮಾಡಿದೀನಿ, ಹೊಸೂರು ರೋಡ್ ಹೊಸೂರು ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಅಲ್ಲೂ ಮಾಡಿದೀನಿ, ಸರ್ಜಾಪುರದಲ್ಲಿ ಮಾಡಿದೀನಿ, ಮತ್ತೆ ಧಾರವಾಡ, ಬೆಳಗಾವಿ, ಗುಲ್ಬರ್ಗ, ಬಿಜಾಪುರ ಈ ಕಡೆ ಎಲ್ಲಾ ಮಾಡಿದೀನಿ. ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತೀನಿ. ಎಲ್ಲೂ ಕೊಡಲ್ಲ ಅನ್ನೋ ಮಾತೇ ಇಲ್ಲ, ಬೆಟ್ಟದಲ್ಲಾಗಿರ್ಲಿ ಗುಡ್ಡದಲ್ಲಿರ್ಲಿ ಜಮೀನ್ ತಲೆ ಕೆಡ್ಸ್ಕೊಬೇಡಿ, ನಾನು ವರ್ಕ್ ಮಾಡ್ಕೊಡ್ತೀನಿ, ನಿಮ್ಗೆ ಫೋನ್ ಮಾಡಿ. ನೀವು ಇಂಟು ಮಾರ್ಕ್ ನಾವು ಎಷ್ಟು ನೀಟಾಗಿ ಮಾಡ್ಕೊಟ್ಟಿದೀವಿ ಅಂತ ನೋಡ್ತಾ ಇರ್ಬೋದು. ಎಲ್ಲ ಒಂದೇ ಲೆವೆಲ್ ಟಾಪ್ ಲೆವೆಲ್ ಇದೆ ಇಂಟು ಮಾರ್ಕ್ ಮಾಡಿರೋದು ಕೆಲಸ ಇದು. ಯಾರು ಅಷ್ಟು ಸುಲಭವಾಗಿ ಮಾಡಲ್ಲ, ನಾನು ಮಾಡಲ್ಲ ನಾನು ಮಾಡಲ್ಲ ನಾನು ಮಾಡಲ್ಲ ಅಂತ ಹೇಳ್ತಾರೆ.
ಓಕೆ,
ಬಟ್ ನಾವು ಮಾಡ್ತೀವಿ, ನೋಡ್ತಾ ಇರ್ಬೋದು ನೀವು ಎಷ್ಟ್ ಚೆನ್ನಾಗಿದೆ ಅಂತ.
ಓ ಎಲ್ಲ ನೀಟಾಗಿ ಬಂದಿದೆ ಸರ್ ಅಲ್ವಾ ವರ್ಕ್ ಎಲ್ಲ ಒಂದೇ ಫಿನಿಶಿಂಗ್ ಅಲ್ಲಿ ಬಂದಿದೆ.
ಹೌದು ಸ್ವಾಮಿ, ನಾವು ಆಕ್ಚುಲಿ ವರ್ಕ್ ಮಾಡಾದ್ಮೇಲೆ ನಮ್ಗೆ ಚೆನ್ನಾಗ್ ಕೆಲಸ ಚೆನ್ನಾಗ್ ಬಂದಿದೆ ಅಂದ್ಬಿಟ್ಟು ಹತ್ತು ಸಾವಿರ ಎಕ್ಸ್ಟ್ರಾ ಕೊಟ್ರು ಅಮೌಂಟ್ ಕಸ್ಟಮರ್.
ಅಲ್ಲ.